LPG cylinder ಕುರಿತಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ರಾಜ್ಯದ ಮೂಲೆ ಮೂಲೆಗಳಿಂದ ನಗರಕ್ಕೆ ಆಗಮಿಸಿ ಬಿಜೆಪಿಯು ಸಾರ್ವಜನಿಕರಿಗೆ ಮಂಕುಬೂದಿ ಹಚ್ಚುವ ಕೆಲಸ ಮಾಡಿ ಕಾಂಗ್ರೆಸ್ ಮೇಲೆ ದೂರುವ ಹುನ್ನಾರವನ್ನು ಮಾಡಿ ತಾನು ತಪ್ಪೇ ಮಾಡಿಲ್ಲವೆಂದು ದೂರುವುದೇ ಬಿಜೆಪಿಯ ಉದ್ದೇಶ. ದಿನಬಳಕೆ ವಸ್ತು ಮೊದಲುಗೊಂಡು ಪೆಟ್ರೋಲ್ ಡೀಸೆಲ್ ಅಂತೂ ಜನರನ್ನು ಬುಗುರಿ ಆಡಿಸುವ ರೀತಿಯಲ್ಲಿ ಆಡಿಸಿ ಜನರ ಜೀವ ಹಿಂಡುವುದೇ ಚಾಳಿ ಮಾಡಿಕೊಂಡು ಬಂದಿದ್ದು, ಜಗತ್ತಿಗೆ ತಿಳಿದಿರುವ ವಿಧದಲ್ಲಿ BJP ಬಂದಾಗಿನಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ಮಂಕುಬೂದಿ ಹಚ್ಚುತ್ತಿರುವುದು ಬಿಜೆಪಿಯ ವಿಶೇಷ.
और फ्रंटल अग्रिम संगठनों के सभी सम्मानित अध्यक्षगण और पूरे इलाके से आए सभी बुजुर्गों, दोस्तों, मातृशक्ति, सबसे पहले तो BJP द्वारा पैदा की गई इस महंगाई के विरोध प्रदर्शन में आप सबका मैं बहुत बहुत स्वागत करता हूं, अभिनंदन करता हूं।
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರೇ, ಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅಣ್ಣವರೇ, ಎಐಸಿಸಿ ಕಾರ್ಯದರ್ಶಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.